Hello everyone, welcome back to my channel Sonu Special. ಇವತ್ತು ತುಂಬಾ ಕಾಸ್ಟ್ಲಿ ರೆಸಿಪಿ ಅಂತಲೇ ಹೇಳ್ಬೋದು ಇದು amla candy. ನೀವು ಅಂಗಡಿಗಳಲ್ಲಿ ತರ್ತೀನಿ ಅಂತ ಹೋದರೆ ಒಂದು ಅರ್ಧ ಕೆ ಜಿಗೆ 180ರಿಂದ 200 ರೂಪಾಯಿ ಹೇಳ್ತಾರೆ. ಇದನ್ನು ಮನೆಯಲ್ಲೇ 60 ರೂಪಾಯಿಗೆ ಅರ್ಧ ಕೆ ಜಿಗೆ ಸಿಗುತ್ತೆ ನಿಮಗೆ ಮಾರ್ಕೆಟಲ್ಲಿ. ತಂದ್ಬಿಟ್ಟು ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಮಕ್ಕಳಿಗೆ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ, ಹಾಗೆ ದೊಡ್ಡವ್ರಿಗೂ ಕೂಡ ಸ್ಕಿನ್ ಗ್ಲೋ ಬರುತ್ತೆ, ಮತ್ತು ಹೇರ್ ಫಾಲಿಂಗ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ತುಂಬಾ ಹೆಲ್ತ್ ಬೆನಿಫಿಟ್ ಇರ್ತಕ್ಕಂಥ ಈ ಆಮ್ಲ ಕ್ಯಾಂಡಿನ ಇವತ್ತಿನ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಮಾರ್ಕೆಟಿಂದ ಈ ಸೈಜ್ದು ಅರ್ಧ kg ಬೆಟ್ಟದ ನೆಲ್ಲಿಕಾಯಿನ ತಂದಿಟ್ಕೊಂಡಿದ್ದೀನಿ. ಯಾವುದೇ ತರಕಾರಿ ತಂದರೆ ನಾವು ಫಸ್ಟು ತೊಳಿತೀವಲ್ವ, ಅದೇ ರೀತಿಯಾಗಿ ಇದನ್ನು ಕೂಡ ಚೆನ್ನಾಗಿ ತೊಳ್ಕೊಂಡು ಮತ್ತು ಇದು ಮುಳುಗೋವಷ್ಟು ನೀರನ್ನು ಸೇರಿಸ್ಕೊಂಡು ನಾವು ಒಲೆ ಮೇಲಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಒಂದು 7ರಿಂದ 8 ನಿಮಿಷ ಚೆನ್ನಾಗಿ ಕುದಿಸ್ಬೇಕು ಹೈ ಫ್ಲೇಮಲ್ಲಿ ಇಟ್ಕೊಂಡು. ನೋಡಿ, ನಾವು ಒಂದು ಫೋರ್ಕ್ ಹಾಕಿ ಈ ರೀತಿ ಪ್ರಿಕ್ ಮಾಡಿದ್ರೆ ಅದು ನಾಟಬೇಕು ಅದಕ್ಕೆ. ಇವಾಗ ಇಷ್ಟಾದರೆ ಸಾಕು, ತುಂಬ ಅತಿಯಾಗಿ ಬೇಯಿಸೋದು ಬೇಡ ಇದನ್ನು. ಇವಾಗ ರೆಡಿಯಾಗಿದೆ. ನಲ್ಲಿಕಾಯಿ ಮತ್ತು ನೀರನ್ನು ಸಪ್ರೇಟ್ ಮಾಡಿಕೊಂಡು ಇವಾಗ ನಾನೊಂದು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಲ್ಲಿಕಾಯಿ ಸ್ವಲ್ಪ ತಣ್ಣಗಾದ್ಮೇಲೆ ನಮಗೆ ಅಂದರೆ ಕೈಯಲ್ಲಿ ಮುಟ್ಟೋವಷ್ಟು ಹಾಕಬೇಕು, ತುಂಬ ಬಿಸಿ ಇದ್ದಾಗಲೇ ಕಟ್ ಮಾಡೋದು ಬೇಡ. ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಚಾಕು ಸಹಾಯದಿಂದ ನಮಗೆ ಅಲ್ಲಿ ಲೈನ್ಸ್ ಇರುತ್ತೆ ನಲ್ಲಿಕಾಯಿನಲ್ಲಿ, ಆ ಲೈನ್ ಮೇಲೆ ಈ ರೀತಿ ಕಟ್ ಮಾಡಿಕೊಂಡ್ರೆ ಆಯಿತು, ನೀಟಾಗಿ ಬರುತ್ತೆ, ಈವನಾಗಿ ಬರುತ್ತೆ. ಕಟ್ ಮಾಡೋದಕ್ಕೂ ಕೂಡ ಅಷ್ಟೇ, ಈಗ ಆಲ್ರೆಡಿ ಚೆನ್ನಾಗಿ ಬೆಂದಿರೋದ್ರಿಂದ ಸಾಫ್ಟಾಗಿರುತ್ತೆ ಕಟ್ ಮಾಡೋದಕ್ಕೆ. ಆ ನಲ್ಲಿಕಾಯಿ ಮೇಲೆ ಏನು ಲೈನ್ ಇದೆ ಕಾಣಿಸ್ತಾ ಇದೆ ಅಲ್ವಾ, ಆ ಲೈನ್ ಮೇಲೆ ಈ ರೀತಿ ಒಂದು ಸ್ವಲ್ಪ ಮಾರ್ಕ್ ಮಾಡಿಕೊಂಡು ಡೀಪಾಗಿ ನಾವು ಕೈಯಲ್ಲಿ ತೆಗೆದ್ರೆ ನೀಟಾಗಿ ಬರುತ್ತೆ ಅದು. ನೋಡಿ, ಇಷ್ಟು ಚೆನ್ನಾಗಿ ಬರ್ತಾ ಇದೆ. ಮತ್ತು ಒಳಗಡೆ ಈ ರೀತಿ ಸೀಡ್ಸ್ ಇರುತ್ತಲ್ವ, ಆ ಸೀಡ್ಸ್ ಎಲ್ಲ ತೆಗೆದ್ಬಿಡ್ಬೇಕು. ಈ ರೆಸಿಪಿ ಮಾಡೋದು ತುಂಬ ಈಸಿ, ಆದರೆ ಸ್ವಲ್ಪ ಇದು ಡ್ರೈ ಮಾಡಬೇಕಲ್ವ ಬಿಸಿಲಲ್ಲಿ, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಮನೆಯಲ್ಲಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು. ತುಂಬ ಹುಳಿ ಇರುತ್ತೆ, ಹಾಗೆ ತಿನ್ನೋದಕ್ಕೂ ಕೂಡ ಆಗಲ್ಲ. ಅಥವಾ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಡೈಲಿ ಜ್ಯೂಸ್ ಕುಡಿಯೋಕ್ಕೂ ಆಗಲ್ಲ. ಈ ರೀತಿ ಮಾಡಿಟ್ಕೊಂಡ್ರೆ ಮಕ್ಕಳು ಚಾಕ್ಲೇಟ್ ಥರ ತಿನ್ಕೊಳ್ತಾರೆ, ಅವ್ರಿಗೂ ಇಷ್ಟ ಆಗುತ್ತೆ, ಮತ್ತು ದೊಡ್ಡವರು ಕೂಡ ತಿನ್ಬೋದು. ಇವಾಗ ನೋಡಿ, ಕಟ್ ಮಾಡಿರ್ತಕ್ಕಂಥ ಪೀಸಸ್ನೆಲ್ಲ ನಾನು ಒಂದು ಬೌಲಲ್ಲಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ನೋಡೋದಕ್ಕೆ ಚೆಂದ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ನಾನು ಅರ್ಧ kg ನಲ್ಲಿಕಾಯಿ ತೊಗೊಂಡಿರೋದ್ರಿಂದ ಇದಕ್ಕೆ 1 ಕಪ್ ಸಕ್ಕರೆನ ಸೇರಿಸ್ತಾ ಇದ್ದೀನಿ. 1 ಕಪ್ ಸಕ್ಕರೆ ಅಂತ ಅಂದರೆ ನಮಗೊಂದು 1/4 kgಯಷ್ಟು ಸಕ್ಕರೆ ಇರುತ್ತೆ. ಇಲ್ಲಿ ಮೆಷರಿಂಗ್ ಕಪ್ಪು 1 ಕಪ್ ಬರುತ್ತಲ್ವ, ಆ ಕಪ್ಪಲ್ಲಿ ನಾನು ಅಳತೆನ ತೊಗೊಂಡಿದ್ದೀನಿ. ಸಕ್ಕರೆ ನೋಡಿ ಹಾಕ್ಕೊಳ್ಬೋದು. ಮತ್ತು ಸಕ್ಕರೆ ಹಾಕಿದ ಮೇಲೆ ಎಲ್ಲದೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಯಾವುದೇ ಕಾರಣಕ್ಕೂ ಇದಕ್ಕೆ ನೀರನ್ನು ಆ್ಯಡ್ ಮಾಡಬಾರ್ದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಿರ್ತಕ್ಕಂಥ ನಲ್ಲಿಕಾಯಿನ ಸಕ್ಕರೆನಲ್ಲಿ ಒಂದು 3 ದಿನಗಳ ಕಾಲ ಹಾಗೆ ಇಡಬೇಕಾಗುತ್ತೆ. ನಾವು ಒಂದು ಲಿಡ್ ಕ್ಲೋಸ್ ಮಾಡಿ.
ಇವಾಗ ಎಲ್ಲದೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು 3 ಡೇಸ್ ಆದಮೇಲೆ ಯಾವ ರೀತಿ ಆಗಿದೆ ಅಂತೇಳಿ ತೋರಿಸ್ತೀನಿ. ಮಧ್ಯ ಮಧ್ಯದಲ್ಲಿ ನೀವು ಬೇಕಾದರೆ ಮಿಕ್ಸ್ ಮಾಡ್ಬೋದು ಈ ರೀತಿಯಾಗಿ. ನಾನೀಗ 3 ದಿನ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ನೀರಾಗಿದೆ. ಈ ಸಕ್ಕರೆ ನೀರಲ್ಲಿ ನಲ್ಲಿಕಾಯಿ ಕೂಡ ಚೆನ್ನಾಗಿ ನೆಂದಿದೆ. ನೆಂದಿರ್ತಕ್ಕಂಥ ನಲ್ಲಿಕಾಯಿನ ಒಂದು ಸಪ್ರೇಟಾಗಿ ಪ್ಲೇಟಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ನೀರು ಮತ್ತು ನಲ್ಲಿಕಾಯಿನ, ಸಕ್ಕರೆ ನೀರಿದೆಯಲ್ವ, ಆ ನೀರು ಮತ್ತು ನಲ್ಲಿಕಾಯಿನ ಸಪ್ರೇಟ್ ಮಾಡ್ಕೊಳ್ಬೇಕು. ಈ ಉಳಿದಿರ್ತಕ್ಕಂಥ ಸಕ್ಕರೆ ನೀರು ಏನಿದೆ, ನಲ್ಲಿಕಾಯ್ದು ಅಂಶ ಎಲ್ಲ ಅದರೊಳಗಡೆ ಸೇರ್ಕೊಂಡಿರುತ್ತೆ. ಹಾಗಾಗಿ ಇದನ್ನು ಚೆಲ್ಲೋದು ಬೇಡ. ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ನಾವು ಯಾವಾಗಲಾದರೂ ಜ್ಯೂಸ್ ಮಾಡ್ತೀವಲ್ವ, ಅದರೊಳಗಡೆ ಸೇರಿಸ್ಕೊಂಡು ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಈ ನಲ್ಲಿಕಾಯಿನ ನಾವು ಒಂದು 2 ದಿನದಿಂದ 3 ದಿನದವರೆಗೂ ಬಿಸಿಲಲ್ಲಿಟ್ಟು ಒಣಗಿಸ್ಬೇಕಾಗತ್ತೆ. ಇದು ನೋಡಿ, ಒಂದಿನ ಆದಮೇಲೆ ಇಷ್ಟು ಡ್ರೈ ಆಗಿದೆ, ಇನ್ನು ಕೈಗೆ ಅಂಟ್ತಾ ಇದೆ. ಚೆನ್ನಾಗಿ ಒಣಗಬೇಕು ಇದು. 3 ದಿನ ಆದಮೇಲೆ ಹೇಗೆ ಒಣಗಿರುತ್ತೆ ಅಂತೇಳಿ ತೋರಿಸ್ತೀನಿ. 3 ದಿನ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಸೈಜ್ ಕೂಡ ಎಷ್ಟು ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು. ಆ ಸೌಂಡ್ ಬರುತ್ತೆ ನೀವು ಈ ರೀತಿ ಮಾಡಬೇಕಾದ್ರೆ ಒಣಗಿರ್ತಕ್ಕಂಥದ್ದು. ಇವಾಗ ನೋಡಿ, ನಾನು ಕೈಯಲ್ಲಿ ಮುಟ್ತಾ ಇದ್ದೀನಿ ಅಂತ ಅಂದರೂ ಕೂಡ ನನಗೆ ಕೈಯಲ್ಲಿ ಅಂಟ್ತಾ ಇಲ್ಲ. ಈ ರೀತಿ ಪ್ರೆಸ್ ಮಾಡಿದ್ರೂ ಕೂಡ ಅದ್ರ ಒಳಗಡೆಯಿಂದ ರಸ ಬರ್ತಾ ಇಲ್ಲ. ಈ ರೀತಿಯಾಗಿ ಚೆನ್ನಾಗಿ ಒಣ್ಕೊಂಡ್ರೆ ನಾವು ಸ್ಟೋರ್ ಮಾಡಿಟ್ಕೊಂಡ್ರೂ ಅದು ಕೆಟ್ಟೋಗೋದಿಲ್ಲ, ಚೆನ್ನಾಗಿರುತ್ತೆ. ನಾವು ಬೇಕಾದರೆ ಹಾಗೇ ಸ್ಟೋರ್ ಮಾಡ್ಬೋದು. ಸ್ವಲ್ಪ ಸ್ವೀಟಾಗಿರಲಿ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಇದಕ್ಕೆ ಸಕ್ಕರೆ ಪೌಡರ್ನ ಮಿಕ್ಸ್ ಮಾಡ್ತೀನಿ. ಇಷ್ಟು ಚೆನ್ನಾಗಿ ಒಣಗಿದ್ದಾದಮೇಲೆ ನೀವು ಒಂದು ಸಕ್ಕರೆ ಪುಡಿ ಅಥವಾ ನಾನು ನಮ್ಮನೆಯಲ್ಲಿ ಬೂರ ಸಕ್ಕರೆ ಇತ್ತು, ಆ ಬೂರ ಸಕ್ಕರೆನ ನಾನು ಹಾಕ್ತಾಯಿದ್ದೀನಿ. ಬೂರ ಸಕ್ಕರೆನೇ ಹಾಕಬೇಕು ಅಂತ ಏನಿಲ್ಲ, ಸಕ್ಕರೆನ ಪೌಡರ್ ಮಾಡ್ಕೊಂಡು ಹಾಕಿದರೆ ಆಯಿತು. ಇವಾಗ ಸಕ್ಕರೆ ಪುಡಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಡೈಲಿ ಎರಡೆರಡು ತಿಂತಾ ಬಂದರೆ ಹೆಲ್ತ್ ಬೆನಿಫಿಟ್ ತುಂಬಾ ಸಿಗುತ್ತೆ. ಸೊ ಇವತ್ತಿನ ಈ ಹೆಲ್ದಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.